ಎಂದಿಡಿ ಎಂದೆ ನಿಂಡಿ ಪಿರಾಂದ್ ಪಿರಾಂದ್ ಬಲ್ಕಂಡ.
ಆಗಿದೆ ಅದು ತೊಳೆಯಲಿಲ್ಲವಾ?
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ ಎದ್ದು. ತುಂಬ ಸಿಂಪಲ್ ಬ್ರೇಕ್ಫಾಸ್ಟ್. ಇದನ್ನು ಆಲ್ರೆಡಿ ನಾನು ನನ್ನ ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ. ಹೆಲ್ದಿಯಾದ ಬ್ರೇಕ್ಫಾಸ್ಟ್, ಹಾಗಾಗಿ ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡಿ. ಇದಕ್ಕೆ ಯಾವುದೇ ರೀತಿಯ ಚಟ್ನಿ ಎಲ್ಲ ಏನು ಬೇಕಂತ ಇಲ್ಲ ನಿಮಗೆ, ಹಾಗೂ ಜಟ್ಪಟಾಗಿ ಕೂಡ ಹಾಗೆ ಹೋಗುತ್ತೆ. ಓಕೆ, ಇದನ್ನು ಇವಾಗ ರೆಡಿ ಮಾಡಿ ಬೇಯಿಸಿ ಇಡ್ತೀನಿ. ಆಮೇಲೆ ಎಲ್ಲರೂ ಎದ್ದು ಒಂದೊಂದಾಗಿ ತಿಂತಾರೆ.
ಹಾಯ್, ಹೇಗಿದೆ ಬ್ರೇಕ್ಫಾಸ್ಟ್?
ಒಳ್ಳೆ.
ಅತ್ತಿಗೆ ಮಾಡಿದರು. ನಿಮಗೆ ರೆಸಿಪಿ ಚಾನಲಲ್ಲಿ ಬರುತ್ತೆ. ಚೆನ್ನಾಗಿದೆಯಾ? ತಿನ್ನು. ಇವತ್ತು ಬೇಗ ಬಂದಿದ್ದಾನೆ ತಿನ್ನಲಿಕ್ಕೆ. ಮತ್ತೆ ಮತ್ತೆ ಸ್ಪೆಷಲ್ ಎಂತ ಇವತ್ತು?
ಹ್ಞೂ. ಏನಿಲ್ಲ.
ಸ್ಪೆಷಲ್ ಏನಿಲ್ಲ, ಇದು ಸ್ಪೆಷಲ್ ಬ್ರೇಕ್ಫಾಸ್ಟ್ ಇವತ್ತು, ಹೊಸ ರೆಸಿಪಿ.
ಇಲ್ಲ.
ಮತ್ತೆಂತ ನಿಮಗೆ ಊಟ ಮಾಡಬೇಕಾ ಈಗ? ತಿಂತೀಯ ಊಟ? ಎಂತ ಹಾಂ, ಪ್ಲೇಟ್ ಈಗ ತುಂಬಿ ತುಂಬಿ ಬರ್ತಾ ಇದೆ.
ಹೌದು.
ಎಂತ ಚೆನ್ನಾಗುಂಟಾ?
ಹ್ಮ್.
ಮಾಡಿದ್ಯಾರು? ನನ್ನ ಅತ್ತಿಗೆ.
ಹೌದು, ಮತ್ತೆ.
ಎರಡು ಹಾಕಿ ಗಟ್ಟಿ ತಿಂತ ಇದ್ದಾರೆ. ಒಳ್ಳೆದುಂಟಲ್ಲ?
ಹ್ಮ್.
ಮತ್ತೆ ಮಾಡಿದ್ದೆವು ನನ್ನ ಅತ್ತಿಗೆ.
ಹ್ಮ್.
ಈಗ ನೀವು ಬ್ರೇಕ್ಫಾಸ್ಟ್ ಮಾಡಿ ಚೆನ್ನಾಗಿ.
ಹ್ಮ್.
ಮತ್ತೆ ನಿಮಗೆ ಹೋಗ್ಲಿಕ್ಕೆ ಉಂಟಲ್ಲ ಕಂಪೌಂಡಲ್ಲಿ.
ಯಾಕೆ?
ನೀವು ಕಂಪೌಂಡಲ್ಲಿ ಎಲ್ಲ ಗಿಡಗಳನ್ನೆಲ್ಲ ಇದು ಮಾಡ್ಲಿಕ್ಕೆ ಹೋಗ್ತೀರಲ್ಲ.
ನೆಡ್ಲಿಕ್ಕೆ.
ಹಾಂ, ಅದೇ ಮತ್ತೆ ಅಂತ.
ನೀನೆಂತ ಹೇಳಿದ್ದು?
ಕಂಪೌಂಡಲ್ಲಿ.
ಕಂಪೌಂಡರಿಯಾ?
ಹಾಂ.
ಹಾಗೇನಾ? ಅದು ಸುಮ್ಮನೆ ಆಗುದಿಲ್ಲ ಅದು.
ಎಂತ ಇದೆ? ಸುಮ್ಮನೆ ಆಗುದಿಲ್ಲ ಅಂತ ಗೊತ್ತು, ಕಂಪೌಂಡ್ ಆಗ್ಬೇಕಂತಿಲ್ಲ ಅಲ್ಲ ಅಲ್ಲ ಆಂಟಿ?
ಮತ್ತೆ ಮತ್ತೆ ನಿನ್ನ ಹತ್ರ ಯಾರು ಬೊಬ್ಬೆ ಹೊಡೆಯುದು?
ಹೌದಾ, ಯಾರು ಬಂದದ್ದು? ಇಬ್ಬರು ಕಾಲೇಜಿಗೆ ಹೊರಟಿದ್ದಾರೆ. ಇದು ವೀನುನ ಹೊಸ ಕಾಲೇಜ್ ಶರ್ಟ್. ವೀನು ತೋರಿಸಿದ್ಯಾ?
ಹೊಸ ಕಾಲೇಜ್ ಅಲ್ಲ, ಅದೇ ಕಾಲೇಜ್ ಕಾಲೇಜಿಗೆ ಹೊಸ ಶರ್ಟ್.
ಆ ಇವನಿಗೆ ಹೊಸ ಶರ್ಟ್, ಅವನ ಕ್ಲಾಸ್ ಇದ್ದು ಅಲ್ಲ, ಸೆಕೆಂಡ್ ಇಯರ್ಗೆ ಈ ಶರ್ಟ್ ಅಲ್ಲ, ಈ ಕಲರ್ ಅಲ್ಲ ಅಲ್ವಾ? ಹಾ, ಎಂತ ಮಾರೆ ನಿಂದು ಉಪದ್ರ, ಒಂದು ನಿಮಿಷ ನಿಲ್ಲು.
ಜೆನಿ ಜೆನಿ.
ಮತ್ತೆ ರಾಯ್ ಹೇಗಿದ್ಯಾ? ಇವತ್ತು ಬೇಗ ಹೋಗ್ತಾ ಇದ್ದಾನೆ ರಾಯ್,
ಬೇಗ. ಹಾ.
ಬೇಗನೆ ಇವತ್ತು ಆಯ್ತಾ? ಹಾ ಆಂಟಿ ಎಲ್ಲಿ ಹತ್ತಿದ್ದು? ಹಾ ಹಾ ನೋಡಿದ್ನಲ್ಲ, ಆಗ ಹೇಳಿದ್ನಲ್ಲ, ಅದೇ ಮಾಡ್ತಾರೆ ಈಗ. ಅಲ್ಲಿ ನೋಡಿ ಸೌತೆಕಾಯಿ ಆಗಿದೆ, ಇನ್ನು ಆಗ್ತಾ ಇದೆ. ಅಲ್ಲಿ ನನಗೆ ಹುಷಾರಿಲ್ಲ, ತಿನ್ಲಿಕ್ಕೂ ಇಲ್ಲ. ಇವತ್ತು ಕಾಗೆ ಅಷ್ಟೇ ಕಿರ್ಚಿ. ಕಾ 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 ಕಾ. ಎಂತ ಪಿಕ್ಕಾಸ್ ಬೇಕಾ? ಆಂಟಿ ಎಂತ ಮಾಡುದು?
ಹಾಂ, ಪಾತ್ರೆ ತೊಳೆಯುದು.
ಯಾ ಗಲೀಜು ಮಾಡಿದ ಪಾತ್ರೆನಾ?
ನಾನು ಗಲೀಜು ಮಾಡಲಿಲ್ಲ, ಗಲೀಜು ಯಾರು ಮಾಡಿದ್ದಾರೆ ಅಂತ ಗೊತ್ತುಂಟಲ್ಲ.
ಯಾರು ಮಾಡಿದ್ದು?
ನೀವೇ.
ನಾವು ಮಾಡಿಲ್ಲ.
ಹೌದು, ತಿಂದು ಈಗ ನಾನು ಮೂರು ನಾಲ್ಕು ಪಾತ್ರೆಯಲ್ಲಿ ತಿಂತೇನೆ.
ನೀವು ನಂಗೆ ಸುಮ್ಮನೆ.
ನಾನು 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 ತಿನ್ನೋದು ಒಂದು ಪಾತ್ರೆಯಲ್ಲಿ.
ಮತ್ತೆ ನಾವೆಂತ ತಿನ್ನೋದು? ನಾವು ಒಂದೊಂದೇ ಪಾತ್ರೆಯಲ್ಲಿ ತಿನ್ನೋದು. ಹೌದಾ?
ಒಂದು ಆರು ಪಾತ್ರೆಯಲ್ಲಿ ನಾನು ತಿಂದಿದ್ದೇನಾ?
ಎಷ್ಟು ಎಷ್ಟು ಆಂಟಿ?
ಆರು ಪಾತ್ರೆ.
ಆರು ಪಾತ್ರೆಯಲ್ಲಿ ನಾವು ತಿಂದಿಲ್ಲ.
ಹಾಂ ಹೌದು, ನೀವು ತಿಂದು ನಿನ್ನೆ ರಾತ್ರಿ ಇಟ್ಟದ್ದು.
ಹಾ, ರಾತ್ರಿಗೆ ಇಷ್ಟು ತೊಳೆದದ್ದು ಎಲ್ಲಿ ಇತ್ತು?
ಹೌದು, ಮತ್ತೆ ಇದು ಯಾರು ಇಟ್ಟದ್ದು? ಇದೆಲ್ಲ ಉಳಿದವರು ಉಳಿದವರು ಮತ್ತೆ.
ಇದು ನಾವಲ್ಲ, ನಾವಲ್ಲ, ನಾವು ಯಾರು ಇಡ್ಲಿಲ್ಲ, ಉಳಿದವರು ಕೂಡ.
ಇದು ಇದು ಹೇಗ ಮತ್ತೆ ಹೇಗೆ ಬಂತದ್ದು?
ಸುನಿತಂಡಿ ಬಂದಿದ್ರು.
ಏ ನಾಗಲ್ ಪಾತ್ರ.
ಏ ಎಂದೆಡಿ, ಏ ಎಂದೆ ನಿಂಡೆ ಪಿರಾಂದು ಪಿರಾಂದು ಬಲ್ಕಂಡ ನಿಂಡೆ ಎಂದೆ ಚೊಲು ನಿಂಡೆ ಎಂದೆ.
ಬಿಡ.
ಏನು ತಿನ್ನೋದಲ್ಲಿ?
ದೋಸೆ ಇವತ್ತು, ದೋಸೆ ಮತ್ತು ಚಟ್ನಿ. ಚಟ್ನಿ ಚಟ್ನಿ ಚಟ್ನಿ.
ನಿಂಗೆ ಇಷ್ಟ ಅಲ್ಲ ಚಟ್ನಿ?
ಹ್ಞೂ
ನಿಂಗೆ ಚಟ್ನಿ ಇಷ್ಟ ಅಲ್ಲ?
ಹ್ಞೂ ಚಟ್ನಿ ಇಷ್ಟ. ಅದು ಇದು ಇವತ್ತು ಬೇರೆ ಮಾಡಿದ್ದಾರೆ.
ಮತ್ತೆ ನಿಂಗೆ ಯಾವ್ದು ಚಟ್ನಿ ಬೇಕಿತ್ತು?
ನನಗೆ ಅದು ಕಡಲೆ ಬೀಜ ಹಾಕಿ ಎಲ್ಲ ಮಾಡ್ತಾರೆ.
ಹಾಕು ಸ್ವಲ್ಪ ಕಡಲೆ ಉಂಟು ಒಳಗೆ.
ಈಗ ಅಕ್ಕ ಎಂತ ಊಟ ಮಾಡೋದು?
ದೋಸೆ ದೋಸೆ ಪ್ರಾನ್ಸ್.
ಮತ್ತೆ ದೋಸೆ ಪ್ರಾನ್ಸ್.
ಪ್ರಾನ್ಸ್ ನೋಡಿ ಎಷ್ಟು ದೊಡ್ಡದಿದೆ
ಓ, ದೊಡ್ಡ ದೊಡ್ಡ ಪ್ರಾನ್ಸ್.
ಇದು ಪ್ರಾನ್ಸ್. ಮತ್ತೆ ಎಂತ ಕುಂಬಳಕಾಯಿ. ಹ್ಞೂ ಪ್ರಾನ್ಸ್ ಮತ್ತು ಕುಂಬಳಕಾಯಿ.
ಹಾಂ, ಕುಂಬಳಕಾಯಿ. ಆಂಟಿ ನಿಮ್ಮ ಪ್ಲೇಟಿಗೆ ನೋಡ್ತಾ ಇದ್ದಾರೆ.
ಅವ್ರಿಗೊಂದು ಕೊಡಲಿಲ್ಲ ಕಡಲೆ.
ಅವ್ರದ್ದು ಊಟ ನನಗೆ ಕಡಲೆ ಬೇಡ, ನಾನು ಕಡಲೆ ತಿನ್ನೋದು.
ಇಲ್ಲಪ್ಪ, ಅದೆಲ್ಲ ಇದು ಉಂಟಲ್ಲ ನಿನ್ನೆದು, ನಿನ್ನೆದು ಉಂಟು ಅದು ಅದಕ್ಕೆ ಕೊಡು.
ತಿನ್ನು ತಿನ್ನು. ಪ್ರಾನ್ಸ್ ಕೊಡು ನನಗೆ ಒಂದು ಸ್ವಲ್ಪ.
ನೀನು ತಿಂದಂಗಿಲ್ವಾ?
ನಂದು ತಿನ್ನಿಲ್ಲ.
ಹೌದಪ್ಪ, ನಿಂದು ತಿನ್ಬೇಡ ಮಾರಾಯ.
ಹೌದು, ನಂದು ತಿನ್ನಲ್ಲ ನಾನು. ಗಲೀಜಾಗಿದ್ದಾರೆ ಎಲ್ಲರೂ,
ಗಲೀಜಾಗಿದೆ ಅದು, ತೊಳೆಯಲಿಲ್ಲಲ್ಲ.
ಗಲೀಜಾಗಿದ್ದಾರೆ ಎಲ್ಲರಂತ.
ಡ್ಯಾನ್ಸ್ ಡ್ಯಾನ್ಸ್ ಜೆನ್ನಿ ಡ್ಯಾನ್ಸ್ ಹಂಗೆ
ताका दवा घेतला.
ಬೈಕಪ್ಪ. ಯಾಕಂದ್ರೆ ಒಟ್ಟಾರೆ ವಾಕಿಂಗ್ ಹೋಗ್ಬೇಕು, ಅವಳಿಗೀಗ ವಾಕಿಂಗ್ ಹೋಗ್ಬೇಕು ಅಷ್ಟೇ. ನೋಡಿ ಮಾಡ್ತಾಳೆ ನೋಡಿ. ನೋಡಿ ಹೆಂಗ ಕೈ ಸಂಜೆ ಹಂಗೆ ವಾಕಿಂಗ್ ಅಯ್ಯೇ ಈ ಜೆನ್ನಿ ವಾಕಿಂಗ್. ರಾಯ್ ವಿನೋ ಲೆವಿ ಜೆನ್ನಿಗೆ ವಾಕಿಂಗ್ ಕರ್ಕೊಂಡೋಗಿ. ಲೇವಿ ಕೈಯ ಲೇವಿ ಅಪ್ಪಿ ಕರಿ ಕರಿ ಲೇವಿ ಕರಿ ಲೇವಿ. ಅವನ್ ಬೇಡ, ಅವನ್ ಕರ್ಕೊಂಡು ಹೋಗಲ್ಲ, ಅವನ್ ಕರ್ಕೊಂಡು ಹೋಗಲ್ಲ.
ಹಾಲೆ ಜನ್ನಿ.
ಹಾ ಲೇವಿ ಕರಿ ಲೇವಿ ಲೇವಿ. ಹಾ ಬಂದ ಲೇವಿ ಲೇವಿ ವೀನು ವೀನು. ಯಾರು ಬರೋದಿಲ್ಲ ಜೆನ್ನಿಗೆ, ಯಾರು ಕರ್ಕೊಂಡು ಹೋಗಲ್ಲ ಇವತ್ತು. ಇವತ್ತು ಜೆನ್ನಿಗೆ ಯಾರು ವಾಕಿಂಗ್ ಕರ್ಕೊಂಡು ಹೋಗಲ್ಲ. ಒಳ್ಳೇದಾಗಬೇಕು, ಒಳ್ಳೇದಾಗಬೇಕು. ವೀಣು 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 ಲೆವಿ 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 ಹಂಗಯ್ಯೆ ಲೆವಿ ಹಂಗಯ್ಯೆ ಲೆವಿ.
ಎಂತ? ಹೇ, ನಾಲ್ಕು ನಿಮಗೆ ನಾಲ್ಕ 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 ಆಯ್ತಾ? ಆಯ್ತಾ?
ಶೇಲೆ ಈಗ
ಹಾಕನೆ
ಕರ್ಕೊಂಡೋಗಣ್ಣ ಕರ್ಕೊಂಡೋಗಣ್ಣ ಕರ್ಕೊಂಡೋಗ ಕರ್ಕೊಂಡೋಗಣ್ಣ ಪ್ಲೀಸ್ ಪ್ಲೀಸ್.
ಹಾಲೆ
ವಾಕಿಂಗ್ ವಾಕಿಂಗ್.
ವಾಕಿಂಗ್ ಹೋಗ್ತಾ ಇದ್ದೀನಿ ಜಿನಿ ಜಿನಿ ವಾಕಿಂಗ್ ಹೋಗ್ತಾ
ಏ ಜೋಸು
ಸಂಜೆ ಕಾಂಪಿಟೇಷನ್ ಮಮ್ಮಿ, ಕೋಣ ಕೋನ್ ಫಸ್ಟ್ ಮೇಳ್ತಾ.
ಏ ಜೇಸು ಏ
ಜಿನಿ
ಜೆನ್ನಿ ಅಲ್ಲಿ ಬೊಡ್ಡು ರಯ್ಯ
ಜೆನ್ನಿ ಕರ್ನಕ
ಜೆನ್ನಿ ಉಪ ದಿವಸ ಬೊಡ್ಡು ಹಂಗ ಪೋಣ ಇಚ್ಚೂರು ಅಳೆ ಅಯ್ಯ ರಯ್ಯ ಅಳೆ
ಜೆನಿ ಅಲ್ಲ ಓಯ್ ಜೆನ್ನಿ ಜೆನ್ನಿ ಜೆನ್ನಿನ್ಗಿಲ್ಲ
ಜೆನ್ನಿ ಮಾಯಕ್
ಜೆನ್ನಿ ಇಲ್ಲ ನೋಡಿ, ಅವ್ರು ಬಂದಿದ್ದು ಜೆನ್ನಿ ಕಾಣೆ. ಜೆನ್ನಿ ಎಲ್ಲಿದ್ದಾಳೆ? ಜೆನ್ನಿ ಇಲ್ಲ ನೋಡಿ, ನೋಡಿ ಜೆನ್ನಿ ಎಲ್ಲಿದ್ದಾಳೆ ನೋಡಿ, ನೋಡಿ ಜೆನ್ನಿ ಮಾಡಿದ್ದು.
ಹಿಂಗೆ ಕಾಪಿಲೆ ಕಾಪಿ ಇಲ್ಲವೇ ಕುರ್ತಿದೆ
ಸ್ಯಾನಿಟೈಸರ್.
ಇವಾಲೆ ತೂಗಿ ಲೋ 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 ಹಂಗೆ ಹಂಗೆ ಹೇಗಿತ್ತು ಜೆನ್ನಿಗೆ
ಏಕೋ ಜುರ್ಕನ ಕಬುಸಿ
ಜೆನಿ ಏ ಏ ಅವನಂಗ
ದಿವ್ಯಲ್ಲ ಯಾಕಮ್ಮ ಜೆನ್ನಿ ಬರಲ್ಲಂತೆ, ನೀವು ಹೋಗಿ ಆಯ್ತಾ ವಾಕಿಂಗ್ಗೆ.
ಹಾಂ
ಜೆನ್ನಿ ಏನಾಗ ವಾಕಿಂಗ್
ಏ ಬೊಡ್ಡಿ ಏ
ಅಳೆ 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 ನೋಡಿದ್ರಾ ಎಲ್ಲಿದ್ಲು ಅಡಿಗೆ ಬಿದ್ದು,
ತೂಕೈ ತೂಗಾಲಕ್ಕೆ
ತೂಗೋಣ ಜೆನ್ನಿ.
ಎಲ್ಲಿದ್ಲು ನೋಡಿ ಅವಳು, ಎಷ್ಟು ಬೇಗ ಬಂದ್ಲು.
ಈಗ ಬೊಡ್ಡುಗೆ ಮಾತ್ರ ಹೊರಗೆ ತಗೊಂಡು ಹೋಗ್ತೇನೆ, ಜೆನ್ನಿಗೆ ತಗೊಂಡು ಹೋಗಲ್ಲ.
ಜೆನ್ನಿ ಹೋಗು ಹೋಗು. ಜೆನ್ನಿ ಕಾಣೆ ಆಗಿದ್ದಾರೆ.
ಇಂದು ತೂಕ.
ಕಾಲೆ ಕಾಲೆ
Complaint complaint box.
Complaint box ಬಂತು. ಎಂತಾಯ್ತು ಜೆನ್ನಿ? ಜೆನ್ನಿ ಎಂತಾಯ್ತು? ಕಾಲ್ದಲ್ಲ ಕೋನು ಕೋನು ಹೌದಾ? ಕಾಲ್ದಲ್ಲ ಕಾಲೆ ರಯಾ ರಯಾ ಜೆನ್ನಿ ಕಾಲೆ ಸಂತ ಕಂಪ್ಲೇಂಟ್ ಬಾಕ್ಸ್ ತೆಗೆಯಲವನೇ.
ಆ ಬೊಡ್ಡುಗೆಲ್ಲ.
ಹಾಂ, ದೊಡ್ಡ ಕಮ್ಮಿ ಚಡಿಯಾಳಿ ಅವಳು, ಚಾಡಿ ಚಾಡಿಯವಳು ಅವಳು, ಮೊದಲಿಂದ ಕೂಡ ಹಾಗೆ ಅವಳು.
ನಾವು ಹೊರಗೆ ಹೋದ್ರೆ ಒಳಗೆ ಹೋಗಿ ಕಿರ್ಚಾಡೋದು.
ಹೇಳ್ತಾಳೆ ಹೇಳ್ತಾಳೆ ನಮಗೆ ಗೊತ್ತಾಗ್ರೆ. ದೇವಿ ಏರೆ ಏರೆ ಜನಿಗೆ ಹಾಕೊಂಡ್ರೆ ಪಾಪ ವರದ ಒಳ್ಳೇದಾಗಬೇಕು ನಿನಗೆ, ಒಳ್ಳೇದಾಗಬೇಕು. ನಾನು ಮತ್ತು ತಿಮ್ಮಿ ಸ್ನಾನ ಮಾಡಿ ಬರ್ತೀವಿ.
ಆಯ್ತು ನಮ್ದು ಸ್ನಾನ ಇಬ್ಬರದ್ದು ಕೂಡ.
ಹೌದು.
ಒಂದೇ ಡ್ರೆಸ್ ಹಾಕಿ ಬಂದ್ವಿ.
ಹೌದು, ಆಗ ಕೂಡ ಒಂದೇ ಡ್ರೆಸ್ಸಲ್ಲಿ ಇದ್ದಿದ್ದು. ಗುಂಡಿ ಹಾಕಿದ್ದು ಮತ್ತೆ ಅವರ ಸಣ್ಣ ತುಂಡು ನಾನು ಹಾಕುದು.
ಹಾ ಹೌದು, ನಾನು ಹೀಗೆ ಕೊಡುದು ಅವಳಿಗೆ, ಅವಳು ಅವಳಿಗೆ ಬರುತ್ತೆ ಅವಾಗ.
ಈಗ ಕೂಡ. ಹಾ ಹೌದು. ಇದು ಯಾವಾಗದ್ದು ಗುಂಡು?
ನಿನ್ನೆದು.
ಆ ಸಲ ಗೋವಾ ಹೋಗುವಾಗ ತಗೊಂಡಿದ್ದೆ.
ಮೂರು ವರ್ಷದ ಮುಂಚೆ.
ಹಾಂ, ಮೂರು ವರ್ಷ ಸುಮಾರು ಉಂಟು ನಂದು ಮತ್ತೆ ಅವಳದು ಸೇಮ್ ಟು ಸೇಮ್ ಡ್ರೆಸ್.
ಹ್ಮ್. ಮೂರು ವರ್ಷದ ಮುಂಚೆ ಇದು ಗೋವಾ ಹೋಗುವ ತಗೊಂಡದ್ದು. ಇದು ಗೋವಾ ಹೋಗುವ ತಗೊಂಡದ್ದಲ್ವಾ ಅಂತ.
ಇದು ಮೊದಲು ತಗೊಂಡಿದ್ದ ಬಿಗ್ ಬಜಾರಲ್ಲಿ ನಾನು ತಗೊಂಡಿದ್ದಿದ್ದು ಫಸ್ಟಿಗೆ.
ಹಾ, ಮೊದಲು ತಗೊಂಡದ್ದು. ಹ್ಮ್.
ಮತ್ತೆ ಅವಳು ಅಲ್ಲಿ ಇತ್ತು, ನಾನು ಅವಳಿಗೆ ಕೂಡ ಮತ್ತೆ ತಗೋ ಅಂತ ಹೇಳಿದೆ.
ಹಾ ಹೌದು. ಮತ್ತೆ ಅದರೊಟ್ಟಿಗೆ ಇನ್ನೆರಡು ತಗೊಂಡದ್ದು.
ಹಾಂ.
ಅದೆಲ್ಲ ವರ್ಕೌಟ್ ಆಯ್ತು. ಇದು ಅಪರೂಪ.
ಅಂಕಲ್ ದಾರಿ ಆಚೆ ಎಲ್ಲಿ ಹೋಗ್ತಾ ಇದ್ದೀರಾ? ರಾಯ್ ಕಾಲೇಜಿಗೆ?
ಹ್ಮ್.
ಜಾಲಿ ಮಾಡು, ಜಾಲಿ ಮಾಡು.
ಆಯ್ತು.
ಬೊಡ್ಡು ಕೂಡ ಬರ್ತಾನಂತೆ.
ಬಾ.
ಅವನು ಕಣ್ಣು ನೋಡಿದ ಮಾರೆ. ಹೋಗಿ ಹೋಗಿ ಹೋಗಿ, bye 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 bye.
bye.
C ಚಾ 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 ಚಾ. ಆಂಟಿ ಯಾವಾಗ ಬಂದ್ರಿ?
ಹ್ಮ್. ನಾನು
ನಿನ್ನೆ ನೈಟ್ ತನಕ ಇರಲಿಲ್ಲ, ಬೆಳಿಗ್ಗೆ ಈಗ ನೋಡುವಾಗ ಪ್ರತ್ಯಕ್ಷರಾದರು ಪಚಕ್ಕಂತ.
ಹೌದು, ಬೆಳಿಗ್ಗೆ ಮತ್ತೆ ನಿಮ್ಮಾಗೆಯಾ?
ನಾನಾಗೆಲ್ಲ, ನಾನು ಮೊದಲಿದ್ದೇನೆ,
ಹಾ, ನೀನು ಎಷ್ಟಿದ್ರೂ ಕೂಡ ಇಲ್ಲ, ನಾನು ನೀವು ಹೇಳುವಾಗ ನಾನು ಇರ್ತೇನೆ ಇಲ್ಲಿ.
ನಾನು ಮೊದಲೆದ್ದಿದ್ದೇನೆ.
ಹಾ, ಮೊದಲು ಎದ್ದಿದೆಯಾ ಅಂತ ಗೊತ್ತುಂಟು ನನಗೆ.
ನಾನು ಏಳು ಗಂಟೆ ಎದ್ದು ಇದ್ದೆ.
ಈಗ ನನ್ನ ಚಾದ್ದು ಮಗ್ಗೆಲ್ಲಿ ಉಂಟು?
ಗೊತ್ತಿಲ್ಲ.
ನಿಮಗೆ ಎಷ್ಟು ನಾಚಿಕೆ ಇಲ್ಲವಾ? ನನ್ನ ಮಗ್ಗನ್ನು ತೆಗೆಯಬೇಡಿ ಅಂತ ಹೇಳಿ ನಾನು ಎಷ್ಟು ಸಲ ಹೇಳ್ತೇನೆ.
ನಾನು ಯಾಕೆ ತೆಗಿತೇನೆ?
ಹ್ಮ್ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಸ್ವಲ್ಪ ಅದು ಇದ್ರೆ ನನ್ನ ಮಗ್ಗನ್ನು ನೀವು ಕೊಂಡೋಗುದಿಲ್ಲ ಮೇಲೆ.
ನಾನು ತೆಗೆಯಲ್ಲ, ನಾವು ಕೊಂಡೋಗುದಿಲ್ಲ. ಚಹಾ ಹಾಕಿ ಕೊಟ್ಟರೆ ನಾವೆಂತ ಮಾಡುದು?
ಹ್ಮ್. ಯಾಕೆ ನಾನು ನಿಮ್ಮ ಹತ್ರ ನಿಮ್ಮ ಇದು ಇಲ್ಲ ಪಾತ್ರೆ, ನನ್ನ ಪಾತ್ರೆಯನ್ನು ಯಾಕೆ ತೆಗೆಯುದು ನೀವು?
ನಂಗೆ ಗೊತ್ತಿಲ್ಲ.
ಅದನ್ನು ಗಲೀಜು ಮಾಡಿ ಯಾಕೆ ಬಿಡ್ತೀರಿ?
ಅದು ಮೊದಲೇ ಗಲೀಜು ಉಂಟು, ಇಂತೆಂತ ಇನ್ನೆಂತ ಗಲೀಜು ಮಾಡುದು?
ನನ್ ನನ್ನದು ಗ- ಪಾತ್ರೆ ಗಲೀಜಿ.
ಹಾ, ಮತ್ತೆ ಮತ್ತೆ ಯಾರ್ದು ಆಂಟಿ?
ಹ್ಮ್ ನನ್ನದು ಪಾತ್ರೆ ಗಲೀಜು ಇರ್ಬೋದು.
ಹಾ, ಅದ ನೋಡಿ ಅವರೇ ಹೇಗೆ ಹೇಳ್ತಾ ಇದ್ದಾರೆ.
ಹೌದು,
ಅದಕ್ಕಿಂತ ಸಕ್ಕರೆ ಹಾಕಿದ್ದ.
ಅದು ಅಪ್ಪನಿಗೆ.
ಹ್ಮ್.
ಇದು ಸಕ್ಕರೆ, ಇದು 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 ಚಾದು ಎಲ್ಲಿ ಉಂಟಪ್ಪ ಇಲ್ಲಿ ಉಂಟಾ? ನಿಮಗೆ ಚಹಾ ಕುಡಿಯದೆ ಸಮಾಧಾನ ಇಲ್ಲ.
ಹಾ ಆಯ್ತಪ್ಪ, ನೀವು ಚಹಾ ಕುಡೀರಿ, ನಾನು ಬರ್ತೀನಿ ಈಗ.
ಹ್ಮ್. ನಾನು ಆಯ್ತಾಯ್ತು ಬಾ.
ಅದೆಂತ ಆಂಟಿ ಸ್ಪೆಷಲ್ ನಿಮ್ಮ ಹತ್ರ?
ಅದು ಮುಳ್ಳು ಸೌದೆದು ಕಡುಬು.
ಮುಳ್ಳು ಸೌತೆದು ಕಡುಬ ಎಲ್ಲಿಂದ ತಂದ್ರಿ?
ಹ್ಮ್. ಅದು ನನ್ನ ತಾಯಿ ಮನೆಯಿಂದ.
ಓ, ಅಲ್ಲಿ ಕೂಡ ನೆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ ಮುಳ್ಳು ಸೌತೆ?
ಮುಳ್ಳು ಸೌದೆ ನನ್ನ ತಂಗಿ ಮನೆಯಿಂದ.
ಹಾಂ ಹಾಂ, ಇವತ್ತು ದೋಸೆ ಮತ್ತೆ ಚಟ್ನಿ. ಇದೆಂತ? ಆ ಇದು ಆಂಟಿ ತಂದದ್ದು ಐಸ್ ಕ್ಯೂಬ್ ಅಲ್ಲ ಮಾರ್ರೆ, ಅದು ಮುಳ್ಳು ಸೌತೆದು ಮಣ್ಣಿ.
ಐಸ್ ಕ್ಯೂಬ್. ಮಣ್ಣು ತಿನ್ಲಿಕ್ಕೆ ನಂಗೆ ಬೇಡ.
ಹಾ, ನೀನು ದೋಸೆ ತಿನ್ನು, ಕೂತ್ಕೊಳ್ಳಿ.
ಆನ್ ಮಾಡಿ.
ನಾಸ್ತಾ
ಹ್ಮ್ ನಂದಾಯ್ತು.
ಎಂತ ತಿಂಡಿ?
ನೀನು ಈಗ ಎಂತ ತಿಂತೀಯಲ್ಲ ಅದೇ ನಾನು ತಿಂದೆ.
ನಾನು ಚಪಾತಿ ತಿನ್ನೋದು.
ನಾನು ಚಪಾತಿ ತಿನ್ನಲಿಲ್ಲ, ನನಗೆ ದೋಸೆ, ನೀರು ದೋಸೆ ಮತ್ತೆ ಚಟ್ನಿ.
ಹಾ, ಒಳ್ಳೇದು ಒಳ್ಳೇದು,
ನೀನು ದೋಸೆ ತಿನ್ನಲ್ವಾ? ಇದು ನೋಡಿ.
ತಿಂತೀನಿ.
ಎರಡು ಮೂರು ದಿನದಿಂದ ಸರಿಯಾಗಿ ಹುಷಾರಿರಲಿಲ್ಲ, ಹಾಗಾಗಿ ಆದಷ್ಟು ರೆಸ್ಟ್ ತಗೊಳ್ತಾ ಇದ್ದೆ. ಹಾಗೆ ನಾನು ನಿಮಗೆ ಜಾಸ್ತಿ ಇದರಲ್ಲಿ ಕಾಣಲ್ಲ. ಇವಾಗ ನಾನು ಕೇಕ್ ಮಾಡೋಣ ಅಂತ ಹೇಳಿ ಹೊರಟಿದ್ದೀನಿ. ಇದನ್ನು ಫ್ರಿಜ್ಜಲ್ಲಿ ಇಡಲಿಕ್ಕುಂಟು, ಹಾಗಾಗಿ ಇವಾಗ ಮಧ್ಯಾಹ್ನದ ಹೊತ್ತಿಗೆ ನಾನು ಮಾಡಿ ಇಟ್ಟರೆ ನೈಟ್ ಸರಿಯಾಗುತ್ತೆ ಡೆಸರ್ಟ್ ರೀತಿ ತಿನ್ನಲಿಕ್ಕೆ ಅಂತ ಹೇಳಿ ಇವಾಗ ಮಾಡಿ ನಾನು ಇಡ್ತಾ ಇದ್ದೀನಿ. Dream Cake ಇವಾಗ ಟ್ರೆಂಡಿಂಗ್ ಕೇಕ್ ನೀವು ಕೇಳಿರ್ಬೋದು, ಫೈನ್ ಒನ್ ಟೋಟೆ ಕೇಕ್ ಅಂತ ಹೇಳ್ತಾರೆ, ಅದನ್ನೇ ನಾನು ಮಾಡ್ತಾ ಇದ್ದೀನಿ. ಓಕೆ, ಇದನ್ನು ಫುಲ್ ರೆಸಿಪಿ ನಾನು ನನ್ನ madhyama kutumbha ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ. ಸುಮಾರು ಜನ ಇಷ್ಟಪಟ್ಟಿದ್ದೀರಾ. ತುಂಬ ಸಿಂಪಲ್ ಉಂಟಿದು ಹಾಗೂ ತುಂಬ ಟೇಸ್ಟಿ ಆಗುತ್ತೆ. ಹಾಗಾಗಿ ಯಾರು ಕೂಡ ಇದನ್ನು ಮಾಡ್ಬೋದು. ಹಾಗೆ ಒಮ್ಮೆಲೆ ನಿಮ್ಮ ಹತ್ರ ಓವನ್ ಇಲ್ಲದಿದ್ದರೆ ನೀವು ಇದನ್ನು ಕುಕ್ಕರಲ್ಲಿ ಕೂಡ ಕೇಕನ್ನು ಬೇಯಿಸ್ಬೋದು. ಯಾಕೆಂದರೆ ಇದರ ಬೇಸ್ ನಿಮಗೆ ಪರ್ಫೆಕ್ಟ್ ಹಾಗೆ ಬರಬೇಕು ಹೀಗೆ ಬರಬೇಕು ಅಂತಿಲ್ಲ, ಯಾಕೆಂದರೆ ಇದು ಕಾಣೋದೇ ಇಲ್ಲ ಬೇಸ್. ಹಾಗಾಗಿ ಆ ಸ್ಪಾಂಜ್ ಕೇಕ್ ಉಂಟು ನೋಡಿ, ನೀವು ಹೇಗೆ ಕೂಡ ಮಾಡ್ಬೋದು. ಓಕೆ, ಇವಾಗ ಅದೇ ಕೇಕ್ ಇವಾಗ ರೆಡಿ ಆಗ್ತಾ ಉಂಟು. ಇದನ್ನು ನಾವು ಫ್ರಿಜ್ಜಲ್ಲಿ ಇಡಲಿಕ್ಕೆ ಉಂಟು ಸೆಟ್ ಆಗಲಿಕ್ಕೆ, ಚಾಕ್ಲೇಟ್ ಎಲ್ಲ ಸೆಟ್ ಆಗಬೇಕು ಇದರಲ್ಲಿ. ಹಾಗಾಗಿ ಎಲ್ಲರೂ ಕೂಡ ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ.
ಇವತ್ತು ಎಷ್ಟು ಊಟ?
ಚೊನ್ನೆ
ಇಲ್ಲಿ ರೈಸ್, ರೈಸಿಗೆ ಸ್ಪೂನ್ ಇಲ್ಲ. ಸ್ಪೂನ್ ಎಲ್ಲಿ ಉಂಟು ಆಂಟಿ?
ಒಳಗೆ ಅಲ್ಲಿ ಇರಬೇಕು.
ಹಾಂ, ನೀವಿಬ್ಬರು ಆಟಾಡಿ ಸೇರಿ.
ಆವಿ ಕಥಾ.
ಏ ರೈಸ್,
ಹಾಂ,
ಪಲ್ಯಂ, ಕ್ಯಾಬೇಜ್ ಪಲ್ಯ. Then take this ಬೂತಾಯಿ.
ಹಳೆ ಮುತ್ತೊಣಗೆ ಕೈ ಮುಟ್ಲೇರೆ.
ಬೂತಾಯಿ you don't you don't want ಬೂತಾಯಿ? ಪೊಳೆಲೆ ಕೈನಾಲ್ ಕೊನಿ. ಎಂತ ತಿನ್ನುವುದಿಲ್ಲ ಆಂಟಿ, ನೀವೆಂತ ಮಾಡಿದದು ಬೂತಾಯಿ ಎಲ್ಲ? ನಿಮ್ಗೆ ಹೇಳಿದ್ನಲ್ಲ ಗ್ರೇವಿ ಮಾಡಬಾರ್ದಂತ. ನೀನೆಂತ ನೋಡ್ತೀಯ? ಹಾಂ, ನೀನು ಬೂತಾಯಿ ತಿನ್ನುವುದೆಲ್ಲ ಗೊತ್ತುಂಟು.
ನೀವೆಂತ ರೊಟ್ಟಿ ತಿನ್ನೋದು? ನಿಮಗೆ ರೈಸ್ ಇಲ್ವಾ?
ರೈಸು
ರೈಸ್
ಉಂಟು.
ಮತ್ತೆ ಇದ್ಯಾಕೆ ತಿಂತಿದ್ದೀರಾ?
ಅದು ತಿನ್ನೋದು ಸುನೀತ ಮಾಡಿ ಕೊಟ್ಟು ನಾನು ತಿನ್ನೋದು.
ಹೌದಾ?
ಹ್ಞೂ ಹಾಂ ಕಂದಲೆ ಭೂತಾಯಿಗೆ ಒಳ್ಳೆಯದಾಗ್ತದೆ.
ಇದೆಂತ ಬೊಡ್ಡು ಥರ? ಹೌದಾ?
ಹ್ಞೂ ಭೂತಾಯಿ ಎಂತ
ನಮ್ಗೆ ಕೊಡಲೇ ಇಲ್ಲ ನೀವು ಒಳ್ಳೇದಾಗುವಾಗ ಅಂತ.
ಇದು ರೊಟ್ಟಿಯ ಎಂತ ಬಾಯಿಗೆ ಕೊಡಬೇಕಿತ್ತಾ?
ಹಾಂ. ಹ್ಞೂ.
ಬಾ.
ನನಗೆ ಈಗ ಬೇಡ, ನಂದು ಹೊಟ್ಟೆ ಫುಲ್.
ಮತ್ತೆಂತ ಹೇಳ್ತಿ? ಬಾ ಕೊಡ್ತೇನೆ, ಬಾ
ನಾನು ಆಗ ಹೇಳಿದ್ದು, ಈಗ ನೀವೇ ತಿನ್ನಿ.
ಬಾ ಮಾರಾಯ, ಕೊಡ್ತೇನೆ.
ನಂಗೆ ಬೇಡ ಆಂಟಿ, ನಾನು ಸುಮ್ಮನೆ ಹೇಳಿದ್ದು.
ತಗೊಂಡು
ಅಂಕಲ್ ಒಂದೊಂದು ಹೇಳ್ತಾ ಇಲ್ಲ ಆಂಟಿ, ಅಂಕಲ್ ಮಾತೆಲ್ಲ ಕೇಳಬೇಡಿ.
ಅದೇ ಅಥವಾ ಕಂಡೋರಿಯ ನಾನು
ಎಷ್ಟು ಎಲೆಗಳನ್ನು ಮುರಿದಿದ್ದಾರೆ, ನಮ್ಮ ನೇಚರ್ಗೆ ಅನ್ಯಾಯ ಮಾಡಿದ್ದಾರೆ ಅಂಕಲ್.
ಏನಾಗ ಹ್ಞೂ
ಅಲ್ಲ ಅಂಕಲ್?
ನಿನಗೆ ನೇಚರ್ ಉಂಟಾ? ಎಲೆ
ಅದಕ್ಕೆ ಅದರ ಮುಂಚೆ ಎಂತ ತುರ್ಕಿಸುವುದು?
ಎಂತ ತುರುಕಿಸಿದ್ದೆ
ತೊಂದರೆ ಹಾಕಿ ಮಾಡ್ತಿದ್ದೀರಾ?
ಇದು?
ಎಂತ ಮಾಡ್ತಿದ್ದೀರಾ? ಎಂತ ಹುಡುಕ್ತಿದ್ದೀರಾ?
ಎಂತ ಹುಡುಕ್ಲಿಲ್ಲ ಮಾರಾಯ, ಎಲೆಯನ್ನು ಸ್ವಲ್ಪ ಇದು ಮಾಡೋಣ ಅಂತ
ಈಗ ಎಲೆಗೆ ಹಿಂಸೆ ಕೊಡುದು,
ಗ್ಯಾಸಿಗೆ ಹಿಂಸೆ ಕೊಡೋದು. ಹ್ಞೂ
ಅಲ್ಲಿ ಗಿಡ ಮರಗಳನ್ನು ನೆಡುದು, ಇಲ್ಲಿ ಎಲೆಗಳನ್ನು ಎಂತ ಮಾಡುದು, ಫ್ರೈ ಮಾಡುದು
ಹ್ಞೂ ಹ್ಞೂ
ಅಲ್ಲ ಆಂಟಿ?
ಹೌದಪ್ಪ.
ಎಂತ ಆಂಟಿ ನೀವು
ಹ್ಞೂ
ಆದ್ರೆ?
ಬಾಡಿಸಿದರೆ ಎಲೆಯನ್ನು ಬಾಡಿಸಬೇಕು.
ಹಾ ಹಾ
ಈಗ ನಾನು ನೀನು ಎಂತಕ್ಕೆಂತ ಬಂದದ್ದು?
ನಾನು ವಿಡಿಯೋ ತೆಗೀಲಿ.
ಯಾವುದ ಯಾವುದರದ್ದಂತ?
ಆ ಎಂತ ಮಂಡಾಸ್ ಎಂತ ಮಾಡ್ತಿದ್ದೀರಾ?
ಮಂಡಸಲ್ಲ, ಕಡುಬು.
ಕಡಬವ?
ಯಾವುದರದ್ದು?
ಮತ್ತೆ ನಂಗೆ ಯಾರು ಮಂಡಾಸ್ ಅಂದದ್ದು?
ಮಂಡಾಸ ಹೌದು, ಅದು ನಮ್ಮ ಭಾಷೆಯಲ್ಲಿ ಮಂಡಾಸ ಅಂತ ಹೇಳೋದು, ಕನ್ನಡದಲ್ಲಿ ಕಡುಬು ಅಂತ ಹೇಳೋದು.
ಹಾ, ಹಾಗೆ ಹೇಳಿ ಅಲ್ಲ.
ಮುಳ್ಳು ಸೌತೆದ್ದು ಕಡುಬು,
ಮುಳ್ಳು ಸೌತೆದು ಮಂಡಾಸ್.
ಕಡುಬು ಮಂಡಾಸು. ಹಾಂ, ಮತ್ತೆ ಈಗ ತೋರ ಬರುದಿಲ್ಲಲ್ಲ.
ಹಾ ಹಾ. ಅದು ಏನ್ ಮಾಡುದು, ಎಲ್ಲ ಹಾಳು ಮಾಡಿಟ್ಟಿದ್ದೀರಾ? ಎಷ್ಟಂತ ಸರಿ ಮಾಡುದು?
ಹೌದಪ್ಪ, ಯಾವಾಗ ನೀರು ಕುದೀತದೆ ಅಂತ ಕೇಳು.
ಯಾವಾಗ ನೀರು ಕುದ್ದಿದೆಯಾ ತಂದು? ಹೇಳಿಲ್ಲ ಅದು, ಅದು ಮಾತಾಡಲ್ಲ ಅಂತೆ ನನ್ನ ಹತ್ರ. ಹ್ಮ್, ಇದು ಮಂಡಾಸ್.
ಮಂಡಾಸ್, ಇದು ಮಂಡಾಸಲ್ಲ, ಇದು ಹಿಟ್ಟು.
ಇದು ಇಟ್ಟು ನಂಗೆ ಗೊತ್ತು, ಆದ್ರೆ ಮುಳ್ಳು ಸೌತೆ ಹಾಕಿದ್ದೀರಲ್ಲ.
ಹಾಂ, ಮಂಡಾಸ್ ಹೌದು. ಮಂಡ ಇದಕ್ಕೆ ಮುಳ್ಳು ಸೌತೆ ಹಾಕಿ, ಅಕ್ಕಿ ಹಾಕಿ, ಬೆಲ್ಲ ಎಲ್ಲ ಹಾಕಿ ಕಡಿದಿಟ್ಟದ್ದು.
ಹ್ಮ್ ಹ್ಮ್ ಚಪ್ಪೆ ಮಾಡಿಲ್ಲ ಅಲ್ಲ?
ಚಪ್ಪೆ ಆದರೆ ಪರವಾಗಿಲ್ಲ,
ಎಂತ ಪರವಾಗಿಲ್ಲ, ಮಾಡಿರ್ತೀರ ಮತ್ತೆ ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಹಾ ತಿನ್ನು ತಿನ್ನು ತಿನ್ನು, ಖಾಲಿ ಮಾಡ್ಬೇಕು ಇವತ್ತು, ಇವತ್ತು ಸಂಜೆ ಒಳಗೆ ಖಾಲಿ ಮಾಡ್ಬೇಕು ಹಾಗೆ ಹೇಳಿ ಹೋಗ್ತೀರಾ ಅಲ್ಲ?
ನಿಮಗೆ ಮಾಡಿ ಕೊಡುವವರು ಯಾರಿದ್ದಾರೆ ಅಂತ ಕೇಳು ಫಸ್ಟಿಗೆ.
ನೀವಿದ್ದೀರಲ್ಲ.
ಹ್ಞೂ
ನೀವೆಂತ ಅಂಕಲ್ ಅಡ್ಡ ಅಡ್ಡ ಬರುದಿಲ್ಲಿ? ಹಾಂ, ಮಂಡಸ್ ಮಾಡ್ಲಿಕ್ಕೆ ಬಿಡಿ ಆಂಟಿಗೆ. ನೀವೆಂತ ಕಡುಬು ಎಲ್ಲ ಪುಂಡಿ ಮಾಡುದು, ಆಂಟಿ ಮಂಡಸ್ ಮಾಡಲಿ.
ಸ್ವಲ್ಪ ಹಿಟ್ಟು ನೆಕ್ಕಿ ನೋಡ್ತೀಯಾ?
ನಿಮ್ಗೆ ಯಾರು ಕಲಿಸಿದ್ದು ಮಂಡಾಸ್ ಮಾಡಲಿಕ್ಕೆ?
ಹ್ಞೂ,
ಮಂಡಾಸ್ ಮಾಡಲಿಕ್ಕೆ ಯಾರು ಕಲಿಸಿದ್ದು?
ನನಗೆ ಕಲಿಸಲಿಲ್ಲ ಯಾರು, ನನ್ನ ತಾಯಿ ಮಾಡುವಾಗ ನಾನು ನೋಡಿದ್ದು.
ಹಾಂ, ಒಳ್ಳೇದು ಒಳ್ಳೇದು. ಹಾಂ, ಹಾಕಿ ಹಾಕಿ. ಮಂಡಸೆ ಮಂಡಸೆ ಮಂಡಸೆ. ಎಂತ ಮಾಡ್ತಿದ್ದೀರಾ? ಬೇಗ ಬೇಗ ಮಂಡಾಸ್ ಮಾಡಿ.
ಹ್ಞೂ, ಆಯಿತು.
ಹಾಂ, ಇನ್ನು ಮತ್ತೆ ಸಿಗೋಣ. ಮಣ್ ಯಾವ ಅಂಕಲ?
ಸುತ್ತಜೆ ಕೊಲೆಗಳಿದ್ದೀರು ಕಟ್ಟಿಬಿಡಿ
ಇನ್ನು ಮಂಡ ಇನ್ನು ಮತ್ತೆ ಸಿಗೋಣ ಮಂಡಾಸ್ ಒಟ್ಟಿಗೆ.
ಕೊಲೆಗಳು
ಟೆಕ್ಕೆ ಮಂಡಾಸ್. ಹಾಂ ಹಾಂ, ಅಂಕಲ್ ಮುಚ್ಚಿದ್ರು.
ಅದಕ್ಕೆ
ಅದು ಬೇಡ ಅಂತೆ ಬಿಡಿ, ಇದು ಪರವಾಗಿಲ್ಲ ಅಂತ ಅಲ್ಲ ಅಂಕಲ್?
ಓಕೆ, ಇವಾಗ ನೈಟ್ ಊಟ ಎಲ್ಲ ಆಯಿತು ನಮ್ಮದು. ನೋಡಿ, ಕೇಕ್ ರೆಡಿ ಆಗಿದೆ, ನೋಡ್ಬೋದು ನೀವು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇದು. ಈಗಲೂ ಕೂಡ ನನಗೆ ಆಸೆ ಆಗ್ತಾ ಉಂಟು ತಿನ್ನಲಿಕ್ಕೆ, ಎಡಿಟ್ ಮಾಡುವಾಗ ಕೂಡ.
ಅಮ್ಮ Dream Cake ಮಾಡಿದ್ರು.
ಟೋಟೆ ಟೋಟೆ ಫೈನ್ ಒನ್ ಟೋಟೆ ಕೇಕ್ ಚೆನ್ನಾಗಿ ಬಂದಿದೆ ಮಾತ್ರ, ಸೂಪರ್ ಆಗಿದೆ.
ಟೋಟೆ
ಹ್ಞೂ
ಟ್ರೈ ಮಾಡೋಣ ಅಂತೇಳಿ ನಾನು ಟ್ರೈ ಮಾಡಿದೆ.
ರೆಸಿಪಿ ಚಾನಲಲ್ಲಿ ಬರ್ತದೆ ಇದು, ಅಲ್ಲಿ ಹೋಗಿ ಟ್ರೈ ಮಾಡಿ.
ಹ್ಞೂ, ಇನ್ನು ಇನ್ನು ಮಕ್ಕಳಿಗೆ ಕೊಡು.
ಸೂಪರ.
ಸೂಪರ್ ಅಂದರೆ ಸೂಪರ್ ಇದೆ.
ಹ್ಞೂ, ಟೇಸ್ಟ್ ಅತಿ ಉತ್ತಮ.
ಹ್ಞೂ ಹ್ಞೂ ಆಮೇಲೆ ಟ್ರೈ ಮಾಡಿ. ಇದು ಉಂಟು, ಅಷ್ಟೇನು ದೊಡ್ಡ ಕೆಲಸ ಅಲ್ಲ, ಸೂಪರ್ ಆಗುತ್ತೆ ಮಾತ್ರ. ಸ್ವಲ್ಪ ಕೋಲ್ಡ್ ಎಲ್ಲ ಆಗಿ, ಕೋಲ್ಡು, ಕ್ರೀಮಿ, ಚಾಕ್ಲೇಟು, ಆ ಸ್ವಲ್ಪ ಕಹಿ ಕೋಕೋ ಪೌಡರು, ಕೆಳಗಡೆ ಕೇಕಿದ್ದು ಬೇಸ್, ವಾವ್ ಸೂಪರ್ ಇದೆ.
ಟೆಂತ್ ಕಾ
ಇದನ್ನು ರೆಸಿಪಿ ಚಾನಲಲ್ಲೇ ಹಾಕ್ತೀನಿ, ಅಲ್ಲಿ ನೋಡಿ.
ಟ್ರೈ ಮಾಡಿ.